Hi friends, Suri three sixty YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನೀವಾಗಲೇ ಭಗತ್ ಸಿಂಗ್ ಅವರ ಕುರಿತಾಗಿರ್ತಕ್ಕಂಥ ಬಾಲ್ಯ, ಭಗತ್ ಸಿಂಗ್ ಅವರ ಒಂದು ಸ್ವಾತಂತ್ರ್ಯ ಮತ್ತು ದೇಶಭಕ್ತಿಗೆ ಪ್ರೇರಣೆ ಆಗಿರ್ತಕ್ಕಂಥ ಘಟನೆಗಳ ಕುರಿತು ಇಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಈ ದಿನ ಇಂದಿನ ವಿಡಿಯೋದಲ್ಲಿ ನಾವು ಕ್ರಾಂತಿಕಾರಿಯಾಗಿ ಭಗತ್ ಸಿಂಗ್ ಅವರ ಒಂದು ಹೋರಾಟ ಹೇಗಿತ್ತು, ಅವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಿದ್ರು ಎಂಬುದರ ಕುರಿತು ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಭಗತ್ ಸಿಂಗ್ ಅವರ ಕುರಿತಾಗಿರ್ತಕ್ಕಂಥ ಕ್ರಾಂತಿಕಾರಿ ವಿಡಿಯೋಗಳಿಗೆ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತಾ, ಫ್ರೆಂಡ್ಸ್, ನಿಮ್ಗಾಗಲೇ ಗೊತ್ತಿದೆ, ಭಗತ್ ಸಿಂಗ್ ಅಂತಂದ್ರೆ ಅದು ಕೇವಲ ಒಂದು ಹೆಸರಲ್ಲ, ಅದೊಂದು ಶಕ್ತಿ. ಭಗತ್ ಸಿಂಗ್ ಅಂತ ಹೇಳಿದ್ರೆ ಆ ಹೆಸರು ಕೇಳಿದ್ರೇನೆ ನಮ್ಮ ಮೈ ರೋಮಾಂಚನಗೊಳ್ಳುತ್ತೆ. ಇಂಥ ಒಂದು ದೇಶಭಕ್ತಿ ಭಗತ್ ಸಿಂಗ್ ಅವರಲ್ಲಿ ಬರೋದಕ್ಕೆ ಮೂಲ ಕಾರಣ ಆಗಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿದ್ರೆ ಅದು ಜಲಿಯನ್ ವಾಲ್ಬಾಗ್ ದುರಂತ. ಆ ಒಂದು ದುರಂತವನ್ನು ಕಣ್ಣಾರೆ ನೋಡಿದಂತ ಭಗತ್ ಸಿಂಗ್ ಅವರ ಒಂದು ದೇಶಭಕ್ತಿ ಉಕ್ಕು ಉರಿಯುತ್ತೆ. ಅಂದೇ ಅವರು ತನ್ನ ದೃಢ ನಿರ್ಧಾರವನ್ನು ಮಾಡ್ತಾರೆ, ಈ ದೇಶಕ್ಕೋಸ್ಕರ ನನ್ನ ಪ್ರಾಣವನ್ನು ಪಣಕ್ಕಿಟ್ಟಾದ್ರೂ ಬ್ರಿಟಿಷರನ್ನು ಭಾರತದಿಂದ ಒದ್ದು ಹೊರದೂಡಿಸಲೇಬೇಕೆಂಬ ಒಂದು ದೃಢ ನಿರ್ಧಾರವನ್ನು ಮಾಡ್ತಾರೆ. ಆ ನಿರ್ಧಾರವನ್ನು ಮಾಡಿ ಪ್ರತಿದಿನವೂ ಸಹ ಆ ಒಂದು ಜಲಿಯನ್ ವಾಲ್ಬಾಗ್ ದುರಂತದ ಒಂದು ಮಣ್ಣಿನ ಅನ್ನು ಪ್ರತಿದಿನ ಸಹ ಅವ್ರು ಪೂಜೆಯನ್ನು ಮಾಡ್ತಿರ್ತಾರೆ. ಏನಾದ್ರೂ ಮಾಡಿ ತನ್ನ ಕ್ರಾಂತಿಯ ಮೂಲಕ ಮಾತ್ರ ಈ ದೇಶದಿಂದ ಬ್ರಿಟಿಷರನ್ನು ಓಡಿಸಲು ಸಾಧ್ಯ ಎಂಬ ಒಂದು ಮಹತ್ವಾಕಾಂಕ್ಷೆ ಆಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ಅವರು ಹೊಂದಿರ್ತಾರೆ. ಇಂಥ ನಿರ್ಧಾರವನ್ನು ಹೊಂದಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗಾಗಲೇ ಗೊತ್ತಿದೆ, ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೆರಡರ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಗಾಂಧೀಜಿ ಅವರು ಅಸಹಕಾರ ಚಳವಳಿಯನ್ನು ಕೈಗೊಂಡಿರ್ತಾರೆ. ಈ ಒಂದು ಅಸಹಕಾರ ಚಳವಳಿಯನ್ನು ಕೈಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಆ ಒಂದು ಅಸಹಕಾರ ಚಳವಳಿಯನ್ನು ನಿಲ್ಲಿಸ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ಅವರು ಅಹಿಂಸೆಯ ಮೂಲಕ ಮಾತ್ರ ಸ್ವಾತಂತ್ರ್ಯವನ್ನು ಪಡೆಯುವಂತ ಒಂದು ನಿರ್ಧಾರವನ್ನು ಗಾಂಧೀಜಿಯವರು ಕೈಗೊಂಡಿರ್ತಾರೆ. ಆದ್ರೆ ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ಚೌರಿ ಚೌರ ಘಟನೆ ಅನ್ನತಕ್ಕಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ನಡೆಯುವಂತ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಆ ಒಂದು ಚೌರಿ ಚೌರ ಘಟನೆಯ ಒಂದು ಹಿನ್ನೆಲೆಯಲ್ಲಿ ಅಸಹಕಾರ ಚಳವಳಿಯನ್ನು ಗಾಂಧೀಜಿಯವರು ನಿಲ್ಲಿಸ್ತಾರೆ. ಈಗ ಅವ್ರು ನಿಲ್ಲಿಸಿದಕ್ಕೆ ಆ ಒಂದು ನಿಲ್ಲಿಸಿರ್ತಕ್ಕಂಥದನ್ನ ಭಗತ್ ಸಿಂಗ್ ಅವರು ವಿರೋಧಿಸ್ತಾರೆ. ಯಾಕಂದ್ರೆ ಭಗತ್ ಸಿಂಗ್ ಅವರ ಒಂದು ಸಿದ್ಧಾಂತ ಏನಿರ್ತಂದ್ರೆ ಕ್ರಾಂತಿಯ ಮೂಲಕ ಮಾತ್ರ ದೇಶವನ್ನು ಸ್ವತಂತ್ರಗೊಳಿಸಲು ಸಾಧ್ಯ. ನಿಮ್ಗಾಗಲೇ ಗೊತ್ತಿದೆ, ಅಷ್ಟೊತ್ತಿಗಾಗಲೇ ಭಗತ್ ಸಿಂಗ್ ಅವರು ಫ್ರಾನ್ಸ್ ಕ್ರಾಂತಿ, ರಷ್ಯಾ ಕ್ರಾಂತಿ, ಜರ್ಮನಿ ಏಕೀಕರಣ, ಇಟಲಿ ಏಕೀಕರಣದ ಒಂದು ಕ್ರಾಂತಿಗಳ ಬಗ್ಗೆ ಅಧ್ಯಯನವನ್ನು ಮಾಡಿ ಅವರು ತನ್ನ ಕ್ರಾಂತಿಯ ಮೂಲಕ ದೇಶವನ್ನು ಯಾವ ರೀತಿಯಾಗಿ ಸ್ವತಂತ್ರಗೊಳಿಸ್ಕೊಂಡ್ರು ಎಂಬ ಒಂದು ಆ ಒಂದು ಕ್ರಾಂತಿಗಳನ್ನು ಸ್ಫೂರ್ತಿಯನ್ನು ಪಡ್ಕೊಂಡಿರ್ತಾರೆ. ಆ ಸ್ಫೂರ್ತಿಯನ್ನು ಪಡ್ಕೊಂಡಿರ್ತಂತ ಇವರು ಏನ್ ಮಾಡ್ತಾರೆ, ಬ್ರಿಟಿಷರನ್ನ ದೇಶದಿಂದ ಹೊರಗೆ ದೂಡಿಸ್ಬೇಕಂದ್ರೆ ಅದು ಬಂದೂಕು ಮತ್ತು ಪಿಸ್ತೂಲಿಂದ ಮಾತ್ರ ಸಾಧ್ಯ ಎಂಬ ಒಂದು ಸಿದ್ಧಾಂತವನ್ನು ಅವರು ಅಳವಡಿಸ್ಕೊಂಡಿರ್ತಾರೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ದೇಶಕ್ಕೋಸ್ಕರ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಕೈಗೊಂಡು ಬ್ರಿಟಿಷರನ್ನು ಭಾರತದಿಂದ ಒದ್ದು ಹೊರದೂಡಿಸ್ಬೇಕು ಎಂಬ ಒಂದು ನಿರ್ಧಾರವನ್ನು ಮಾಡಿರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಈಗ ಅವ್ರ ಕುಟುಂಬದಿಂದ ಒಂದು ಪತ್ರ ಬರುತ್ತೆ ಅವ್ರಿಗೆ. ಯಾಕಂದ್ರೆ ಎಲ್ಲಾ ತಂದೆ ತಾಯಿಗಳು ತನ್ನ ಮಗ ವಯಸ್ಸಿಗೆ ಬಂದಂತ ಒಂದು ಸಂದರ್ಭದಲ್ಲಿ ವಿವಾಹವನ್ನು ಮಾಡ್ಬೇಕಂತ ಹೇಳ್ತಾರೆ.
ಅಂತ ಒಂದು ಸಂದರ್ಭದಲ್ಲಿ ಅವ್ರಿಗೆ ವಿವಾಹದ ಪತ್ರ ಬಂದ ಸಂದರ್ಭದಲ್ಲಿ ಅವ್ರು ಒಂದು ಮಾತನ್ನು ಹೇಳ್ತಾರೆ, ಅದಕ್ಕೆ ಪ್ರತಿಕ್ರಿಯಿಸ್ತಾರೆ. ಈ ವಿವಾಹದ ಬಂಧನದಲ್ಲಿ ಸಿಲುಕಿ ನಾನು ನನ್ನ ದೇಶಭಕ್ತಿ ಅಥವಾ ನನ್ನ ದೇಶ ಸೇವಾ ಕಾರ್ಯಕ್ಕೆ ಅದು ಅಡ್ಡಿಯಾಗುತ್ತೆ ಎಂಬ ಒಂದು ಉದ್ದೇಶದಿಂದ ವಿವಾಹವನ್ನು ಮುಂದೂಡ್ತಾರೆ. ಆಗ ಸಂದರ್ಭದಲ್ಲಿ ಅವರು ತನ್ನ ಸ್ನೇಹಿತರ ಒಂದು ಮಾತನ್ನು ಹೇಳ್ತಾರೆ, ನನ್ನ ವಿವಾಹ ನೇಣುಗಂಬದೊಡನೆ, ನನ್ನ ವಿವಾಹದ ಶೋಭಾಯಾತ್ರೆ ನನ್ನ ಶವಯಾತ್ರೆ ಎಂಬುವಂತ ಮನೋಭಾವನೆಯನ್ನು ಹೇಳ್ತಾರೆ. ನೋಡಿ, ನನ್ನ ವಿವಾಹ ಮುಖ್ಯವಲ್ಲ, ನನ್ನ ಕುಟುಂಬ ಮುಖ್ಯವಲ್ಲ, ನನಗೆ ನನ್ನ ದೇಶವೇ ಮುಖ್ಯ, ನನ್ನ ದೇಶ ಮೊದಲು, ಆದ ನಂತರ ಬೇರೆದೇ ಎಂಬ ನಿರ್ಧಾರವನ್ನ ತನ್ನ ದೇಶಕ್ಕೋಸ್ಕರನೇ ತನ್ನ ಪ್ರಾಣಕ್ಕ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಟ ಮಾಡುವಂತ ಒಂದು ಛಲಗಾರ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಕ್ರಾಂತಿಕಾರಿ ಚಟುವಟಿಕೆಗಳಿಗೋಸ್ಕರ ಆತುರಿತ ಇರ್ತಾರೆ. ಇಂಥ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಮಾಡುವಂತ ನಿರ್ಧಾರವನ್ನು ಕೈಗೊಂಡ ಒಂದು ಸಂದರ್ಭದಲ್ಲಿ ಅವರಿಗೆ ನಿಮ್ಗಾಗಲೇ ಗೊತ್ತಿದೆ, ಇದಕ್ಕೂ ಪೂರ್ವದಲ್ಲಿ ಸಹ ಏನ್ ಮಾಡ್ತಾರೆ ಅಂದ್ರೆ ಹಲವಾರು ಕ್ರಾಂತಿಕಾರಿ ಸಂಘಟನೆಗಳು ನಮ್ಮ ದೇಶದಲ್ಲಿ ನಡೀತಾ ಇರ್ತವೆ. ಅದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಆಗಿರ್ಬೋದು, ಅಶ್ಫಾಕುಲ್ಲಾ ಖಾನ್ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಅವರೆಲ್ಲರೂ ಸಹ ರಹಸ್ಯ ಕಾರ್ಯಾಚರಣೆಗಳ ಮೂಲಕ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಕೈಗೊಂಡಿರ್ತಾರೆ. ಇಂಥ ಕ್ರಾಂತಿಕಾರಿ ಚಟುವಟಿಕೆಗಳ ಸಂದರ್ಭದಲ್ಲಿ ಅವ್ರಿಗೆ ಏನಾಗುತ್ತಂದ್ರೆ ಚಂದ್ರಶೇಖರ್ ಆಜಾದ್ ಅವರ ಒಂದು ಪರಿಚಯ ಉಂಟಾಗುತ್ತೆ. ಈ ಚಂದ್ರಶೇಖರ್ ಆಜಾದ್ ಅವರ ಒಂದು ಪರಿಚಯ ಉಂಟಾಗಿರ್ತ ಒಂದು ಸಂದರ್ಭದಲ್ಲಿ ಸಹ ಅವರಿಗೆ ಒಂದು ಸ್ಫೂರ್ತಿ ಬರುತ್ತೆ. ಯಾಕಂದ್ರೆ ಬೆಂಕಿಗೆ ಗಾಳಿ ಬಂದಂತ ಒಂದು ಸ್ಫೂರ್ತಿ ಅದು. ಅವರೆಲ್ಲರೂ ಸಹ ಅವರೆಲ್ಲರ ಸಿದ್ಧಾಂತ ಒಂದೇ, ಕ್ರಾಂತಿಯ ಮೂಲಕ ಮಾತ್ರ ದೇಶವನ್ನು ಸ್ವತಂತ್ರಗೊಳಿಸಲು ಸಾಧ್ಯ ಎಂಬುದರ ನಂತರ ಎಲ್ಲಾ ಕ್ರಾಂತಿಕಾರಿಗಳು ಸಹ ಒಂದಾಗ್ತಾರೆ. ಇಂಥ ಒಂದಾಗಿರ್ತ ಒಂದು ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಅವರು ದೆಹಲಿಯ ಫಿರೋಜ್ ಶಾ ಕೋಟ್ಲಾದಲ್ಲಿ ಒಂದು ಸಭೆಯನ್ನು ಸೇರ್ತಾರೆ. ಆ ಒಂದು ಸಭೆಯನ್ನು ಸೇರಿದ ಒಂದು ಸಂದರ್ಭದಲ್ಲಿ ಅವರು ಈಗಾಗಲೇ ಸ್ಥಾಪನೆ ಮಾಡ್ಕೊಂಡಿರ್ತಕ್ಕಂಥ ಹಿಂದೂಸ್ತಾನ್ ರಿಪಬ್ಲಿಕ್ ಆರ್ಮಿ ಎಂಬ ಒಂದು ಗುಪ್ತ ಸಂಘಟನೆಯನ್ನು ಅವರು ಮರುನಾಮಕರಣ ಮಾಡ್ತಾರೆ. ಆ ಮರುನಾಮಕರಣದ ಹೆಸರು ಏನಂತ ಅಂತ ಹೇಳಿದ್ರೆ Hindustan Association Republic Hindustan Socialist Republic Association ಅಂತ ಒಂದು ಮರುನಾಮಕರಣವನ್ನು ಮಾಡ್ತಾರೆ. ಈ ಮರುನಾಮಕರಣವನ್ನು ಮಾಡಿದಂತ ಒಂದು ಸಂದರ್ಭದಲ್ಲಿ ಸಹ ಅವರು ಆ ಒಂದು ಗುಪ್ತ ಸಂಘಟನೆ ಮೂಲಕ ದೇಶವನ್ನು ಸ್ವತಂತ್ರಗೊಳಿಸಬೇಕು ಎಂಬ ಒಂದು ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಕೈಗೊಳ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಕೈಗೊಳ್ಳುವಂತ ಒಂದು ಸಂದರ್ಭದಲ್ಲಿ ನಮ್ಮ ಭಾರತಕ್ಕೆ ಸೈಮನ್ ಆಯೋಗ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸೈಮನ್ ಆಯೋಗ ಬಂದಿರುತ್ತೆ. ಈ ಸೈಮನ್ ಆಯೋಗವನ್ನು ಇಡೀ ಭಾರತದಾದ್ಯಂತ ವಿರೋಧಿಸಬೇಕಂತ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಲಾಲಾ ಲಜಪತ್ ರಾಯ್ ಅವರ ಒಂದು ನೇತೃತ್ವದಲ್ಲಿ ಒಂದು ಹೋರಾಟವನ್ನು ಮಾಡ್ತಿರ್ತಾರೆ. ಆ ಹೋರಾಟದ ಹೆಸರು ಗೋ ಬ್ಯಾಕ್ ಸೈಮನ್ ಅಂತ. ಗೋ ಬ್ಯಾಕ್ ಸೈಮನ್ ಅಂತ ಒಂದು ಲಾಲಾ ಲಜಪತ್ ರಾಯರ ಒಂದು ನಾಯಕತ್ವದಲ್ಲಿ ಒಂದು ಹೋರಾಟವನ್ನು ಮಾಡ್ತಿರ್ತಾರೆ. ಏನಕ್ಕೆ ಹೋರಾಟವನ್ನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಒಂದು ಸೈಮನ್ ಆಯೋಗದಲ್ಲಿ ಎಲ್ಲಾ ಬ್ರಿಟಿಷ್ ಅಧಿಕಾರಿಗಳು ಇರ್ತಾರೆ ಹೊರತಾಗಿ ನಾ ನಾವು ಭಾರತೀಯ ಅಧಿಕಾರಿಗಳು ಒಬ್ಬರು ಇರೋದಿಲ್ಲ. ಆ ಒಂದು ಉದ್ದೇಶದಿಂದ ಗೋ ಬ್ಯಾಕ್ ಸೈಮನ್ ಅಂತ ಹೋರಾಟವನ್ನು ಮಾಡ್ತಾರೆ. ಈ ಹೋರಾಟವನ್ನು ಮಾಡುವಂತ ಒಂದು ಸಂದರ್ಭದಲ್ಲಿ ಅವರಿಗೆ ಇರ್ತಕ್ಕಂತಹ ಒಂದು ದೇಶಭಕ್ತಿ ಯಾವ ರೀತಿ ಅಂತ ಹೇಳಿದ್ರೆ, ಇಡೀ ನಮ್ಮ ಭಾರತದಲ್ಲಿ, ಇಡೀ ಭಾರತದ ನಾವೆಲ್ಲ ಒಗ್ಗಟ್ಟಿನಿಂದ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಬೇಕು ಎಂಬ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಅವ್ರ ಮೇಲೆ ಗುಂಡಿನ ದಾಳಿಯನ್ನು ಮಾಡ್ತಾರೆ. ಗುಂಡಿನ ದಾಳಿ ಮೂಲಕ ಮತ್ತು ಲಾಠಿ ಚಾರ್ಜ್ ಮಾಡ್ತಾರೆ. ಈ ಲಾಠಿ ಚಾರ್ಜ್ಗೆ ಬಲಿಯಾಗಿರ್ತಕ್ಕಂತ ಈ ಲಾಲಾ ಲಜಪತ್ ರಾಯ್ ಅವರು ಅಲ್ಲೇ ಹಸುನೀಗ್ತಾರೆ. ಅವ್ರು ಹಸುನೀಗಿರುವಂತ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಇಂದು ನನ್ನ ಮೇಲೆ ಹೊಡೆದಿರ್ತಕ್ಕಂಥ ನಿಮ್ಮ ಒಂದು ಪೆಟ್ಟು ಇದು ಬ್ರಿಟಿಷ್ ಆಡಳಿತ ಸಂಪುಟಕ್ಕೆ ಹೊಡೆದಂತ ಕೊನೆಯ ಮೊಳೆಗಳು ಎಂಬ ಒಂದು ಮಾತನ್ನು ಹೇಳ್ತಾರೆ. ಅಂದ್ರೆ ಇಂದು ನೀವು ನನಗೆ ಪೆಟ್ಟು ಹೊಡೆದಿರ್ಬೋದು, ಇದು ನಿಮ್ಮ ಆಡಳಿತದ ಅಂತ್ಯ ಎಂಬ ಒಂದು ಮಾತನ್ನು ಸಹ ಲಾಲಾ ಲಜಪತಿ ಅವರು ಕೊನೆಯದಾಗ ಆ ಮಾತನ್ನು ಹೇಳ್ತಾರೆ. ಈ ಲಾಲಾ ಲಜಪತ್ ರಾಯ್ ಅವರ ಒಂದು ಸಾವಿಗೆ ಕಾರಣೀಭೂತರಾಗಿರ್ತಕ್ಕಂಥ ಆ ಬ್ರಿಟಿಷ್ ಅಧಿಕಾರಿಗಳನ್ನು ಕೊಲ್ಲಲೇಬೇಕು, ಅವರನ್ನು ಸಾಯಿಸಲೇಬೇಕೆಂಬ ಒಂದು ದೃಢ ನಿರ್ಧಾರವನ್ನು ಈ ಒಂದು ಕ್ರಾಂತಿಕಾರಿಗಳು ಕೈಗೊಳ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಈ ಒಂದು ಲಾಹೋರ್ನಲ್ಲಿ ಒಂದು ಕ್ರಾಂತಿಕಾರಿಗಳ ಸಭೆಯನ್ನು ಕೇಳ್ತಾರೆ. ಸೇರಿ ಆ ಒಂದು ಕ್ರಾಂತಿಕಾರಿಗಳ ಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ. ಆ ಒಂದು ಲಾಲಾ ಲಜಪತ್ ರಾಯ್ ಅವರ ಸಾವಿಗೆ ಕಾರಣಕರ್ತರಾಗಿರ್ತಕ್ಕ ಸ್ಯಾಂಡರ್ಸ್ ನನ್ನು ಮತ್ತು ಸ್ಕಾಟ್ ನನ್ನು ಕೊಲೆ ಮಾಡಲೇಬೇಕೆಂಬ ಒಂದು ನಿರ್ಧಾರವನ್ನು ಕೈಗೊಂಡಂತ ಸಂದರ್ಭದಲ್ಲಿ ಇವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಡಿಸೆಂಬರ್ ಹದಿನೇಳರಂದು ಸ್ಯಾಂಡರ್ಸ್ ಅನ್ನು ಕೊಲೆ ಮಾಡ್ತಾರೆ. ಕೊಲೆ ಮಾಡಿ ಅವರು ಸುಮ್ಮನೆ ಇರೋದಿಲ್ಲ. ಈ ಬ್ರಿಟಿಷ್ ಅಧಿಕಾರಿಯನ್ನು ನಾವು ಸಾಯಿಸಿದಂತ ಇಡೀ ಭಾರತದಾದ್ಯಂತ ಒಂದು ಪ್ರಚಾರವನ್ನು ಮಾಡ್ತಾರೆ, ಭಿತ್ತಿ ಚಿತ್ರಗಳನ್ನ ಹಾಕ್ತಾರೆ. ಯಾಕಂದ್ರೆ ಅವರಲ್ಲಿ ಇರ್ತಕ್ಕಂಥ ಧೈರ್ಯ ಇಲ್ಲಿ ಎಂತದ್ದು ಅನ್ನೋದನ್ನ ನಾವಿಲ್ಲಿ ಗುರುತಿಸಬೇಕಾಗುತ್ತೆ. ಯಾಕಂದ್ರೆ ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನು ಬ್ರಿಟಿಷರನ್ನ ಎದುರು ಹಾಕೊಂಡು ಅವರ ವಿರುದ್ಧ ನಾವೇ ಸಾಯಿಸಿದ್ವು ಅಂತ ಹೇಳುವಷ್ಟು ಧೈರ್ಯ ಆ ಒಂದು ಕ್ರಾಂತಿಕಾರಿಗಳಲ್ಲಿ ಯಾವ ಮಟ್ಟದಲ್ಲಿ ಇತ್ತು ಎಂಬುದನ್ನು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಒಂದು ಅಂಶ. ಅಂತ ಒಂದು ದೇಶಭಕ್ತಿ, ಅಂತ ಒಂದು ಧೈರ್ಯ ಆ ಒಂದು ಕ್ರಾಂತಿಕಾರಿಗಳಿತ್ತು. ಅದೇ ರೀತಿಯಾಗಿ ಮತ್ತೊಂದು ಘಟನೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಏಪ್ರಿಲ್ ಎಂಟರಂದು ಸಹ ದೆಹಲಿಯ ಶಾಸನ ಸಭೆ ಮೇಲೆ ಬಾಂಬನ್ನು ಹಾಕೋದಕ್ಕೆ ನಿರ್ಧಾರ ಮಾಡ್ತಾರೆ. ಏನಕ್ಕೆ ಬಾಂಬನ್ನು ಹಾಕಕ್ಕೆ ನಿರ್ಧಾರ ಮಾಡ್ತಾರೆ ಅಂದ್ರೆ, ಕೇವಲ ಸ್ಯಾಂಡರ್ಸ್ ಒಬ್ಬರನ್ನು ಮಾತ್ರ ಸಾಯಿಸಿದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರೋದಿಲ್ಲ. ಅಲ್ಲಿ ಬ್ರಿಟಿಷರ ಉನ್ನತ ಅಧಿಕಾರಿಗಳು, ಬ್ರಿಟಿಷರೆಲ್ಲ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಅಧಿಕಾರಿಗಳನ್ನು ನಾವು ಸಾಯಿಸ್ಬೇಕು, ಇಲ್ಲಾಂದ್ರೆ ಅವ್ರನ್ನ ದೇಶದಿಂದ ಹೊರದೂಡಿಸ್ಬೇಕು, ಆಗ ಮಾತ್ರ ನಮ್ಮ ದೇಶವನ್ನು ಸ್ವತಂತ್ರಗೊಳಿಸಲು ಸಾಧ್ಯ ಎಂಬ ಒಂದು ನಿರ್ಧಾರವನ್ನು ಮಾಡಿ ಅವ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ದೆಹಲಿಯ ಶಾಸನ ಸಭೆಯ ಮೇಲೆ ಒಂದು ಗುಂಡಿನ ಅಥವಾ ಒಂದು ಬಾಂಬ್ ದಾಳಿಯನ್ನು ಸಹ ಮಾಡ್ತಾರೆ. ಈ ಬಾಂಬ್ ದಾಳಿಯನ್ನು ಮಾಡುವಂತ ಒಂದು ಸಂದರ್ಭದಲ್ಲಿ ಸಹ ಅದು ಅದು ಕೇವಲ ಯಶಸ್ವಿ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಯಾರಿಗೆ ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ದುಷ್ಪರಿಣಾಮ ಉಂಟಾಗೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಸಹ ಮುಂದೆ ಆ ಬ್ರಿಟಿಷ್ ಅಧಿಕಾರಿಗಳು ಈ ಒಂದು ಬಾಂಬ್ ದಾಳಿ ಆಗಿರ್ತಕ್ಕಂಥ ರಾಜ್ಗುರು, ಸುಖದೇವ್ ಮತ್ತು ಈ ಒಂದು ಭಗತ್ ಸಿಂಗರನ್ನು ಸೆರೆ ಹಿಡಿತಾರೆ. ಸೆರೆ ಹಿಡಿದು ಅವರನ್ನು ಸಹ ಏನ್ ಮಾಡ್ತಾರೆ ಅಂದ್ರೆ ಜೈಲು ಬಂಧನಕ್ಕೆ ಒಳಪಡಿಸುವಂತ ಒಂದು ಕಾರ್ಯವನ್ನು ಮಾಡ್ತಾರೆ. ಫ್ರೆಂಡ್ಸ್, ಇಂದಿನ ತರಗತಿಯಲ್ಲಿ ನಾವು ಭಗತ್ ಸಿಂಗ್ ಅವರು ಒಬ್ಬ ಕ್ರಾಂತಿಕಾರಿಯಾಗಿ ಯಾವ ರೀತಿ ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿದ್ರು ಎಂಬುದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಅವರು ಜೈಲಿನಲ್ಲಿ ಕೈಗೊಂಡಿರ್ತಕ್ಕಂಥ ಕಾರ್ಯಗಳೇನು ಮತ್ತು ಅವರಿಗೆ ಯಾವ ರೀತಿಯಾಗಿ ಗಲ್ಲು ಶಿಕ್ಷೆ ಆಯಿತು, ಅದರ ಒಂದು ಹಿನ್ನೆಲೆ ಏನು ಮತ್ತು ಅದರ ಪರಿಣಾಮ ಏನು ಎಂಬುದರ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್.